ಯಾವ ಈ ಮೂರು ಪಾಪದಿಂದ ಮನುಷ್ಯನು ನಾಯಿಯ ಜನ್ಮವನ್ನು ಪಡೆಯುತ್ತಾನೆ ಮತ್ತು ಅವನ ಜೀವನದುದ್ದಕ್ಕೂ ಅಲ್ಲಿ ಇಲ್ಲಿ ಅಲೆದಾಡಬೇಕಾಗುತ್ತದೆ ಮತ್ತು ಇದರ ಬಗ್ಗೆ ಶ್ರೀಕೃಷ್ಣನು ಏನು ಹೇಳಿದ್ದಾನೆ? ಇದರಿಂದ ಪ್ರತಿಯೊಬ್ಬ ಮನುಷ್ಯನು ನಾಯಿಯ ಜನ್ಮವನ್ನು ಪಡೆಯುತ್ತಾನೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನು ತನ್ನ ಕರ್ಮಗಳ ಫಲವನ್ನು ಅನುಭವಿಸಬೇಕಾಗುತ್ತದೆ. ಜೀವನದಲ್ಲಿ ಮಾಡಿದ ಕೆಲಸಗಳಿಗೆ ಅನುಗುಣವಾಗಿ ಮರಣಾನಂತರ ಜನ್ಮ ಪಡೆಯುತ್ತಾನೆ. ಒಬ್ಬನಿಗೆ ನಾಯಿಯಾಗಿ, ಇನ್ನೊಬ್ಬನಿಗೆ ನರಿ ಅಥವಾ ಕುರಿಯಾಗಿ ಜನಿಸಬಹುದು. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಈ ಭೂಮಿಯಲ್ಲಿ ವಾಸಿಸುವ ಎಲ್ಲಾ ಮನುಷ್ಯರು ಮರಣಾನಂತರ ತಮ್ಮ ಕರ್ಮಗಳಿಗೆ ಅನುಗುಣವಾಗಿ ವಿವಿಧ ಜನ್ಮಗಳನ್ನು ಪಡೆಯುತ್ತಾರೆ ಮತ್ತು ತಮ್ಮ ಪಾಪಗಳ ಫಲವನ್ನು ಅನುಭವಿಸಬೇಕಾಗುತ್ತದೆ. ಕೆಲವು ಧರ್ಮಗ್ರಂಥಗಳ ಪ್ರಕಾರ ಜೀವನದಲ್ಲಿ ಅತಿಯಾದ ಪಾಪ ಮಾಡುವವರು ತಮ್ಮ ನೋವನ್ನು ಬೇರೆಯವರ ಬಳಿ ಹೇಳಿಕೊಳ್ಳಲಾರದ, ತಮ್ಮ ದುಃಖವನ್ನು ಯಾರೊಂದಿಗೂ ಹಂಚಿಕೊಳ್ಳಲಾರದಂತಹ ಸ್ಥಿತಿಯಲ್ಲಿ ಹುಟ್ಟಿದ್ದಾರೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಮನುಷ್ಯರು ತಮ್ಮ ಜೀವನದಲ್ಲಿ ಮಾಡಬಾರದ ಕೆಲಸಗಳು ಯಾವುವು ಎಂಬುದನ್ನು ನಾವು ನಿಮಗೆ ತಿಳಿಸುತ್ತೇವೆ. ಇಲ್ಲದಿದ್ದರೆ ಅವನು ನಾಯಿಯ ಜನ್ಮವನ್ನು ಪಡೆಯುತ್ತಾನೆ ಮತ್ತು ಅವನ ಜೀವನದುದ್ದಕ್ಕೂ ಅಲ್ಲಿ ಇಲ್ಲಿ ಅಲೆದಾಡಬೇಕಾಗುತ್ತದೆ ಮತ್ತು ಇದರ ಬಗ್ಗೆ ಶ್ರೀಕೃಷ್ಣನು ಏನು ಹೇಳಿದ್ದಾನೆ? ಇದರಿಂದ ಪ್ರತಿಯೊಬ್ಬ ಮನುಷ್ಯನು ಯಾವ ಈ ಮೂರು ಪಾಪದಿಂದ ನಾಯಿಯ ಜನ್ಮವನ್ನು ಪಡೆಯುತ್ತಾನೆ ಅವನ ಮುಂದಿನ ಜನ್ಮದಲ್ಲಿ ಎಂಬುದರ ಬಗ್ಗೆ ನಾವು ಒಂದು ಕಥೆಯ ಮೂಲಕ ಇದನ್ನು ತಿಳಿಯೋಣ. ಹಾಗಾಗಿ ಸ್ನೇಹಿತರೆ, ಇನ್ನೂ ನಮ್ಮ Katha Sala ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಸ್ನೇಹಿತರೆ, ಒಂದು ಕಾಲದಲ್ಲಿ ದೇವಿ ರಾಧೆ ಭಗವಂತ ಶ್ರೀಕೃಷ್ಣನನ್ನು ಭೇಟಿಯಾಗಲು ಹೋದಾಗ ಕೃಷ್ಣನಿಗೆ ಹೇಳಿದಳು, ಪ್ರಭು, ಇಂದು ನಿನ್ನನ್ನು ಭೇಟಿಯಾಗಲು ಬರುವಾಗ ನಾನು ನೋಡಿದೆ, ಒಂದು ನಾಯಿ ಆಹಾರ ಹುಡುಕುತ್ತಾ ಇಲ್ಲಿ ಅಲ್ಲಿ ಅಲೆಯುತ್ತಿತ್ತು. ಆದರೆ ಅಲ್ಲಿಯೇ ಒಬ್ಬ ಮನುಷ್ಯ ಆಹಾರ ಸೇವಿಸುತ್ತಿದ್ದನು. ಆಗ ಆ ನಾಯಿ ಆ ಮನುಷ್ಯನ ಬಳಿ ಹೋಗಿ ಕುಳಿತುಕೊಂಡಿತು. ಆ ನಾಯಿ ಈಗ ಇವನು ನನಗೂ ರೊಟ್ಟಿ ಕೊಡುತ್ತಾನೆ ಎಂದುಕೊಂಡಿತ್ತು. ಆದರೆ ಆ ಮನುಷ್ಯ ಮಾತ್ರ ಆಹಾರ ಸೇವಿಸಿ ಆ ನಾಯಿಗೆ ಒಂದು ತುಂಡು ರೊಟ್ಟಿಯನ್ನು ಕೂಡ ಕೊಡಲಿಲ್ಲ. ನಂತರ ಆ ನಾಯಿ ಹಸಿವಿನಿಂದ ಅಲ್ಲಿಂದ ಹೋಯಿತು. ಪ್ರಭು, ಇದನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಎರಡು ಪ್ರಶ್ನೆಗಳು ಉದ್ಭವಿಸಿವೆ ಮತ್ತು ನೀವು ನನ್ನ ಎರಡು ಪ್ರಶ್ನೆಗಳಿಗೆ ಉತ್ತರ ನೀಡಿ ನನ್ನನ್ನು ಸಂತೋಷಪಡಿಸಬೇಕೆಂದು ನಾನು ಬಯಸುತ್ತೇನೆ. ಆಗ ಭಗವಂತ ಶ್ರೀಕೃಷ್ಣ ನಗುತ್ತಾ ಹೇಳಿದರು, ದೇವಿಯೇ, ನಿನ್ನ ಮನಸ್ಸಿನಲ್ಲಿ ಏನೇ ಪ್ರಶ್ನೆ ಇದೆಯೋ ಅದನ್ನು ನನಗೆ ಹೇಳು. ನಿನ್ನ ಪ್ರಶ್ನೆಗಳಿಗೆ ನಾನು ಖಂಡಿತ ಉತ್ತರ ನೀಡುತ್ತೇನೆ. ಆಗ ದೇವಿ ರಾಧೆ ಹೇಳಿದಳು, ಪ್ರಭು, ನನ್ನ ಮೊದಲ ಪ್ರಶ್ನೆ ಇದೆ, ಯಾವ ಪಾಪದಿಂದಾಗಿ ಮನುಷ್ಯನಿಗೆ ನಾಯಿಯ ಜನ್ಮ ಸಿಗುತ್ತದೆ ಮತ್ತು ಮನುಷ್ಯ ತನ್ನ ಜೀವನದಲ್ಲಿ ಎಂದಿಗೂ ಮಾಡಬಾರದಾದ ಕೆಲಸಗಳು ಯಾವುವು, ಅವುಗಳನ್ನು ಮಾಡಿದರೆ ನಾಯಿಯ ಜನ್ಮ ಸಿಗುತ್ತದೆ? ನನ್ನ ಎರಡನೇ ಪ್ರಶ್ನೆ, ನಾಯಿಗೆ ರೊಟ್ಟಿ ಕೊಟ್ಟರೆ ನಮಗೆ ಯಾವ ಪುಣ್ಯ ಸಿಗುತ್ತದೆ? ಆಗ ಭಗವಂತ ಶ್ರೀಕೃಷ್ಣ ಹೇಳಿದರು, ದೇವಿಯೇ, ನಾನು ನಿಮಗೆ ಒಂದು ಕತೆ ಹೇಳುತ್ತೇನೆ, ಅದನ್ನು ಕೇಳಿದರೆ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ. ಆದರೆ ಕಥೆಯನ್ನು ಗಮನದಿಂದ ಕೇಳು. ದೇವಿ ರಾಧೆ ಹೇಳಿದಳು, ಪ್ರಭು, ನೀವು ಕತೆ ಹೇಳಿ, ನಾನು ಕಥೆಯನ್ನು ಗಮನದಿಂದ ಕೇಳುತ್ತೇನೆ. ಆಗ ಭಗವಂತ ಶ್ರೀಕೃಷ್ಣ ಕಥೆಯನ್ನು ಹೇಳಲು ಆರಂಭಿಸಿದರು. ಒಂದು ಕಾಲದಲ್ಲಿ ಭಗವಂತ ಶ್ರೀರಾಮ ದರ್ಬಾರ್ ನಡೆಸುತ್ತಿದ್ದರು.
ಆಗ ಅವರಿಗೆ ಒಂದು ನಾಯಿಯ ಅಳುವ ಶಬ್ದ ಕೇಳಿಸಿತು. ಆಗ ಅವರು ದ್ವಾರಪಾಲಕನನ್ನು ಕರೆದು ನಾಯಿಯನ್ನು ಅಲ್ಲಿಂದ ಓಡಿಸಲು ಹೇಳುತ್ತಾರೆ. ಆಗ ದ್ವಾರಪಾಲಕ ನಾಯಿಯ ಬಳಿ ಹೋಗಿ ಅದನ್ನು ಅಲ್ಲಿಂದ ಓಡಿಸುತ್ತಾನೆ. ಮರುದಿನ ಭಗವಂತ ಶ್ರೀರಾಮ ಮತ್ತೆ ದರ್ಬಾರ್ ನಡೆಸುತ್ತಿದ್ದಾಗ ಆ ನಾಯಿ ಮತ್ತೆ ಅಲ್ಲಿಗೆ ಬಂದು ಕುಳಿತುಕೊಳ್ಳುತ್ತದೆ. ಭಗವಂತ ಶ್ರೀರಾಮ ದರ್ಬಾರಿನಲ್ಲಿ ಮಾತನಾಡಲು ಪ್ರಾರಂಭಿಸಿದಾಗ ಆ ನಾಯಿ ಮತ್ತೆ ಜೋರಾಗಿ ಅಳುತ್ತದೆ. ಈ ಬಾರಿಯೂ ದ್ವಾರಪಾಲಕ ನಾಯಿಯ ಬಳಿ ಹೋಗಿ ಅದನ್ನು ಅಲ್ಲಿಂದ ಓಡಿಸುತ್ತಾನೆ. ಮೂರನೇ ದಿನ ಭಗವಂತ ಶ್ರೀರಾಮ ದರ್ಬಾರಿನಲ್ಲಿ ಕುಳಿತಾಗ ಆ ನಾಯಿ ಮತ್ತೆ ಅದೇ ಸ್ಥಳದಲ್ಲಿ ಕುಳಿತು ಜೋರಾಗಿ ಅಳುತ್ತದೆ. ಆಗ ಭಗವಂತ ಶ್ರೀರಾಮ ಮನಸ್ಸಿನಲ್ಲಿ ಯೋಚಿಸಿದರು, ಈ ನಾಯಿ ಪ್ರತಿದಿನ ನನ್ನ ದರ್ಬಾರಿಗೆ ಬಂದು ಏಕೆ ಅಳುತ್ತಿದೆ? ಆದರೆ ಇದನ್ನು ಯಾರೂ ಹೊಡೆಯುವುದಿಲ್ಲವಲ್ಲ, ಹಾಗಾದರೆ ಇದು ಪ್ರತಿದಿನ ನನ್ನ ದರ್ಬಾರಿಗೆ ಬಂದು ಏಕೆ ಅಳುತ್ತದೆ? ಹೀಗೆ ಯೋಚಿಸಿದ ಭಗವಂತ ಶ್ರೀರಾಮ ದ್ವಾರಪಾಲಕನನ್ನು ಕರೆದು ಆ ನಾಯಿಯನ್ನು ನನ್ನ ದರ್ಬಾರಿಗೆ ಕರೆತರು ಎಂದರು. ದ್ವಾರಪಾಲಕ ನಾಯಿಯ ಬಳಿ ಹೋಗಿ, ಹೇ ಸ್ವಾಮಿ, ನೀವು ಪ್ರತಿದಿನ ಇಲ್ಲಿಗೆ ಬಂದು ಏಕೆ ಅಳುತ್ತೀರಿ? ಭಗವಂತ ಶ್ರೀರಾಮ ನಿಮ್ಮನ್ನು ದರ್ಬಾರಿಗೆ ಕರೆದಿದ್ದಾರೆ ಎಂದು ಹೇಳಿದರು. ಆಗ ಆ ನಾಯಿ ಹೇಳಿತು, ಹೇ ಮುನಿವರೇ, ನಾನು ಒಂದು ನಾಯಿ. ನಾಯಿಗಳಿಗೆ ದೇವಾಲಯ, ರಾಜಭವನ, ಅಡುಗೆಮನೆ ಮತ್ತು ಗೋಶಾಲೆಯಂತಹ ಪವಿತ್ರ ಸ್ಥಳಗಳಿಗೆ ಹೋಗುವುದು ನಿಷಿದ್ಧ. ನಾನು ಅಶುದ್ಧ ಎಂದು ಪರಿಗಣಿಸಲ್ಪಟ್ಟಿದ್ದೇನೆ. ಆದ್ದರಿಂದ ನಾನು ಭಗವಂತ ಶ್ರೀರಾಮನ ದರ್ಬಾರಿಗೆ ಹೋಗಲು ಸಾಧ್ಯವಿಲ್ಲ. ನೀವು ಭಗವಂತ ಶ್ರೀರಾಮನ ಬಳಿ ಹೋಗಿ ಹೇಳಿ, ಅವರು ನನ್ನನ್ನು ಭೇಟಿಯಾಗಬೇಕೆಂದಿದ್ದರೆ ಅವರು ಇಲ್ಲಿಗೆ ಬರಲಿ, ಆದರೆ ನಾನು ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ನಾಯಿಯ ಈ ಮಾತನ್ನು ಕೇಳಿ ದ್ವಾರಪಾಲಕ ಭಗವಂತ ಶ್ರೀರಾಮನ ಬಳಿ ಹೋಗಿ ನಾಯಿ ಹೇಳಿದ ಎಲ್ಲಾ ಮಾತುಗಳನ್ನು ಹೇಳುತ್ತಾನೆ. ಆಗ ಭಗವಂತ ಶ್ರೀರಾಮ ನಾಯಿಯ ಬಳಿ ಬಂದು ಹೇಳುತ್ತಾರೆ, ಹೇ ಸ್ವಾಮಿ, ನೀವು ಪ್ರತಿದಿನ ನನ್ನ ದರ್ಬಾರಿಗೆ ಬಂದು ಏಕೆ ಅಳುತ್ತೀರಿ? ನನ್ನ ದ್ವಾರಪಾಲಕ ನಿಮ್ಮನ್ನು ಹೊಡೆದಿದ್ದಾನೆಯೇ ಅಥವಾ ನನ್ನಿಂದ ಏನಾದರೂ ತಪ್ಪಾಗಿದೆಯೇ? ಆಗ ಆ ನಾಯಿ ಹೇಳಿತು, ಪ್ರಭು, ನೀವು ಅಥವಾ ನಿಮ್ಮ ದ್ವಾರಪಾಲಕರು ನನ್ನನ್ನು ಹೊಡೆದಿಲ್ಲ. ಆಗ ಭಗವಂತ ರಾಮ ಹೇಳಿದರು, ಆಗ ಪ್ರತಿದಿನ ನೀವು ನನ್ನ ದರ್ಬಾರಿಗೆ ಬಂದು ಏಕೆ ಅಳುತ್ತೀರಿ? ಆಗ ಆ ನಾಯಿ ಹೇಳಿತು, ಪ್ರಭು, ಒಬ್ಬ ಸನ್ಯಾಸಿ ನನ್ನನ್ನು ಕಲ್ಲು ಎಸೆದು ಹೊಡೆದರು. ಅದರಿಂದ ನನ್ನ ಒಂದು ಕಾಲು ಮುರಿದು ಹೋಯಿತು. ಈಗ ನಾನು ಸರಿಯಾಗಿ ನಡೆಯಲು ಸಾಧ್ಯವಾಗುತ್ತಿಲ್ಲ ಮತ್ತು ನನಗೆ ಬಹಳ ನೋವು ಆಗುತ್ತಿದೆ. ಆದ್ದರಿಂದ ಪ್ರಭು, ನಾನು ನಿಮ್ಮ ದರ್ಬಾರಿಗೆ ಬಂದು ಅಳುತ್ತಿದ್ದೇನೆ. ಪ್ರಭು, ನೀವು ಎಲ್ಲರ ನ್ಯಾಯವನ್ನು ಮಾಡುತ್ತೀರಿ ಎಂದು ನಾನು ಕೇಳಿದ್ದೇನೆ. ಆದ್ದರಿಂದ ಪ್ರಭು, ನನ್ನ ನ್ಯಾಯವನ್ನು ಮಾಡಿ ಮತ್ತು ಆ ಸನ್ಯಾಸಿಗೆ ಶಿಕ್ಷೆ ಕೊಡಿ ಎಂದು ಆ ನಾಯಿ ಹೇಳಿತು. ಆ ನಾಯಿಯ ಮಾತನ್ನು ಕೇಳಿ ಭಗವಂತ ಶ್ರೀರಾಮ ಬಹಳ ದುಃಖಿತರಾದರು ಮತ್ತು ತಮ್ಮ ಸೈನಿಕರಿಗೆ, ಆ ಸನ್ಯಾಸಿಯನ್ನು ನನ್ನ ದರ್ಬಾರಿಗೆ ಕರೆತನ್ನಿ, ನಾನು ಅವನಿಗೆ ಖಂಡಿತ ಶಿಕ್ಷೆ ಕೊಡುತ್ತೇನೆ ಎಂದು ಹೇಳಿದರು. ನಂತರ ಸೈನಿಕರು ಹೋಗಿ ಆ ಸನ್ಯಾಸಿಯನ್ನು ಭಗವಂತ ಶ್ರೀರಾಮನ ದರ್ಬಾರಿಗೆ ಕರೆತಂದರು. ನಂತರ ಭಗವಂತ ಶ್ರೀರಾಮ ಆ ಸನ್ಯಾಸಿಯನ್ನು ಕೇಳಿದರು, ಈ ನಾಯಿ ಹೇಳುತ್ತಿರುವುದು ಸತ್ಯವೇ? ನೀನು ಈ ನಾಯಿಯನ್ನು ಕಲ್ಲು ಎಸೆದು ಹೊಡೆದಿರುವುದರಿಂದ ಅದರ ಕಾಲಿಗೆ ತೀವ್ರ ಗಾಯವಾಗಿದೆ ಮತ್ತು ಈಗ ಅದಕ್ಕೆ ಬಹಳ ನೋವು ಆಗುತ್ತಿದೆ ಮತ್ತು ಅದು ಸರಿಯಾಗಿ ನಡೆಯಲು ಸಾಧ್ಯವಾಗುತ್ತಿಲ್ಲವೇ? ಇದು ಏನು ಅಪರಾಧ ಮಾಡಿತು? ನೀನು ಇದಕ್ಕೆ ಇಷ್ಟೊಂದು ದೊಡ್ಡ ಶಿಕ್ಷೆ ಕೊಟ್ಟಿದ್ದು, ಅದರ ಕಾಲನ್ನೇ ಮುರಿದೆ. ಆಗ ಆ ಸನ್ಯಾಸಿ ಹೇಳಿದನು, ಪ್ರಭು, ನಾನು ನನ್ನ ಜೋಳಿ ಹಿಡಿದು ಬೇಡಿಕೊಳ್ಳಲು ಹೋಗುತ್ತಿದ್ದಾಗ ಈ ನಾಯಿ ನನ್ನ ಬಳಿಗೆ ಬಂದು ತನ್ನ ಬಾಲವನ್ನು ಆಡಿಸಿತು. ನಾನು ಅದಕ್ಕೆ ತಿನ್ನಲು ಏನೂ ಕೊಡದಿದ್ದರಿಂದ ಅದು ನನ್ನ ಬೇಡಿಕೊಂಡ ಆಹಾರವನ್ನು ಮುಟ್ಟಿತು. ಆದ್ದರಿಂದ ಕೋಪದಲ್ಲಿ ನಾನು ಒಂದು ಕಲ್ಲನ್ನು ಎತ್ತಿ ಅದನ್ನು ಹೊಡೆದೆ ಮತ್ತು ಆ ಕಲ್ಲು ಬಹಳ ದೊಡ್ಡದಾಗಿದ್ದರಿಂದ ಅದರ ಕಾಲು ಮುರಿದು ಹೋಯಿತು. ಸನ್ಯಾಸಿಯ ಈ ಮಾತನ್ನು ಕೇಳಿ ಭಗವಂತ ಶ್ರೀರಾಮ ಆ ಸನ್ಯಾಸಿಯ ಮೇಲೆ ಬಹಳ ಕೋಪಗೊಂಡರು ಮತ್ತು ಅವನಿಗೆ ಹೇಳಿದರು, ಈ ನಾಯಿ ಒಂದು ಅಜ್ಞಾನಿ ಜೀವಿ, ಅದು ತನ್ನ ಹೊಟ್ಟೆ ತುಂಬಿಸಿಕೊಳ್ಳಲು ಹೀಗೆ ಮಾಡಿತು. ಇತರರ ಆಹಾರವನ್ನು ಮುಟ್ಟಬಾರದು ಎಂಬಷ್ಟು ಜ್ಞಾನ ಅದಕ್ಕೆ ಇಲ್ಲ. ಆದ್ದರಿಂದ ಈ ನಾಯಿ ಹೀಗೆ ಮಾಡಿತು. ಆದರೆ ನೀನು ಒಬ್ಬ ಸನ್ಯಾಸಿ, ನಿಮಗೆ ಎಲ್ಲಾ ಜೀವಿಗಳನ್ನು ಹೀಗೆ ಕೊಲ್ಲಬಾರದು ಎಂಬ ಜ್ಞಾನ ಇದೆ. ಆದರೂ ನೀನು ಈ ಜೀವಿಯನ್ನು ಹೊಡೆದಿದ್ದೀರಿ. ಆದ್ದರಿಂದ ಅಪರಾಧ ಈ ನಾಯಿಯದು ಅಲ್ಲ, ಆದರೆ ನಿನ್ನದು. ನೀನು ಇಷ್ಟೊಂದು ಜ್ಞಾನಿ ಆಗಿದ್ದರೂ ಈ ನಾಯಿಯನ್ನು ಹೊಡೆದಿದ್ದೀರಿ. ಆದ್ದರಿಂದ ಅಪರಾಧಿ ನೀನೇ. ನಂತರ ಭಗವಂತ ಶ್ರೀರಾಮ ಆ ನಾಯಿಯನ್ನು ಕೇಳಿದರು, ಈ ಸನ್ಯಾಸಿ ನಿನ್ನ ಅಪರಾಧಿ ಮತ್ತು ಈಗ ನೀನೇ ಹೇಳು ಈ ಸನ್ಯಾಸಿಗೆ ಏನು ಶಿಕ್ಷೆ ಕೊಡಬೇಕು ಎಂದು. ಆಗ ಆ ನಾಯಿ ಹೇಳಿತು, ಪ್ರಭು, ಈ ಸನ್ಯಾಸಿಯನ್ನು ಒಂದು ನಗರದ ರಾಜ ಮಾಡಿ ಎಂದು. ಆಗ ಭಗವಂತ ಶ್ರೀರಾಮ ಹೇಳಿದರು, ಚೆನ್ನಾಗಿದೆ, ಅವನನ್ನು ಒಂದು ನಗರದ ರಾಜ ಮಾಡಲಾಗುವುದು. ಮತ್ತು ಆ ಸನ್ಯಾಸಿಯನ್ನು ಸುಂದರ ವಸ್ತ್ರಗಳನ್ನು ಧರಿಸಿಸಿ ಒಂದು ಕುದುರೆಯ ಮೇಲೆ ಕೂರಿಸಿ ಅವನನ್ನು ಒಂದು ಅರಮನೆಗೆ ಕೊಂಡೊಯ್ದು ಅಲ್ಲಿನ ಒಂದು ನಗರದ ರಾಜನನ್ನಾಗಿ ಮಾಡಲಾಯಿತು. ನಂತರ ಆ ಸನ್ಯಾಸಿ ರಾಜನಾದಾಗ ಬಹಳ ಸಂತೋಷವಾಯಿತು ಮತ್ತು ಮನಸ್ಸಿನಲ್ಲಿ ಯೋಚಿಸತೊಡಗಿದನು, ಆ ನಾಯಿ ನಿಜಕ್ಕೂ ಬಹಳ ಹುಚ್ಚನಾಗಿದ್ದಿತು. ನಾನು ಅದರ ಕಾಲನ್ನು ಮುರಿದಿದ್ದೆ ಮತ್ತು ಅದು ನನಗೆ ಶಿಕ್ಷೆ ಕೊಡುವ ಬದಲು ನನ್ನನ್ನು ಈ ನಗರದ ರಾಜನನ್ನಾಗಿ ಮಾಡಿತು. ನಂತರ ಆ ನಾಯಿ ಸನ್ಯಾಸಿಗೆ ಶಿಕ್ಷೆ ಕೊಡುವ ಬದಲು ಅವನನ್ನು ನಗರದ ರಾಜನನ್ನಾಗಿ ಮಾಡಿದ್ದು ಯಾರಿಗೂ ಅರ್ಥವಾಗಲಿಲ್ಲ. ಆದ್ದರಿಂದ ಕೆಲವರು ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಯಲು ಭಗವಂತ ಶ್ರೀರಾಮನ ಬಳಿಗೆ ಹೋದರು ಮತ್ತು ಭಗವಂತ ಶ್ರೀರಾಮನನ್ನು ಕೇಳಿದರು, ಪ್ರಭು, ಈ ನಾಯಿ ಈ ಸನ್ಯಾಸಿಗೆ ಶಿಕ್ಷೆ ಕೊಡುವ ಬದಲು ಅರಮನೆಯ ರಾಜನನ್ನಾಗಿ ಏಕೆ ಮಾಡಿತು? ಸನ್ಯಾಸಿ ನಾಯಿಯ ಕಾಲನ್ನು ಮುರಿದಿದ್ದ, ಹಾಗಾದರೆ ನಾಯಿ ಸನ್ಯಾಸಿಗೆ ಶಿಕ್ಷೆ ಕೊಡಬೇಕಿತ್ತು. ಜನರ ಈ ಮಾತನ್ನು ಕೇಳಿ ಭಗವಂತ ಶ್ರೀರಾಮ ಹೇಳಿದರು, ಈ ಪ್ರಶ್ನೆಗೆ ಉತ್ತರವನ್ನು ಆ ನಾಯಿಯೇ ನಿಮಗೆ ಹೇಳಬಹುದು, ಅದು ಏಕೆ ಹಾಗೆ ಮಾಡಿತು ಎಂದು. ನಂತರ ಎಲ್ಲಾ ಜನರು ಆ ನಾಯಿಯ ಬಳಿಗೆ ಹೋಗಿ ಆ ನಾಯಿಯನ್ನು ಕೇಳಿದರು, ನೀನು ಆ ಸನ್ಯಾಸಿಯೊಂದಿಗೆ ಹೀಗೆ ಏಕೆ ಮಾಡಿದಿ? ಅವನಿಗೆ ಶಿಕ್ಷೆ ಕೊಡುವ ಬದಲು ಅವನನ್ನು ಒಂದು ನಗರದ ರಾಜನನ್ನಾಗಿ ಮಾಡಿದಿ. ಆದರೆ ಅವನು ನಿನ್ನ ಕಾಲನ್ನು ಮುರಿದಿದ್ದ, ಹಾಗಾದರೆ ನೀನು ಅವನಿಗೆ ಶಿಕ್ಷೆ ಕೊಡಬೇಕಿತ್ತು. ಆಗ ಆ ನಾಯಿ ನಗುತ್ತಾ ಹೇಳಿತು, ನೀವು ತಿಳಿಯಲು ಬಯಸುತ್ತೀರಾ ನಾನು ಆ ಸನ್ಯಾಸಿಗೆ ಶಿಕ್ಷೆ ಕೊಡುವ ಬದಲು ಅವನನ್ನು ಒಂದು ನಗರದ ರಾಜನನ್ನಾಗಿ ಏಕೆ ಮಾಡಿದೆ ಎಂದು? ಹೀಗೆ ಕೇಳು, ನಾನು ಕೂಡ ಹಿಂದಿನ ಜನ್ಮದಲ್ಲಿ ಒಂದು ನಗರದ ರಾಜನಾಗಿದ್ದೆ ಮತ್ತು ನಾನು ಬಡವರ ಮೇಲೆ ತುಂಬಾ ಅತ್ಯಾಚಾರ ಮಾಡುತ್ತಿದ್ದೆ. ನನ್ನ ನಗರದಲ್ಲಿ ಇದ್ದ ಎಲ್ಲಾ ಜನರು ತುಂಬಾ ಬಡವರಾಗಿದ್ದರು ಮತ್ತು ಅವರು ದಿನವಿಡೀ ಹೊಲದಲ್ಲಿ ಕೆಲಸ ಮಾಡಿ ಬೆಳೆದ ಅನ್ನದಲ್ಲಿ ಅರ್ಧವನ್ನು ನಾನು ತೆಗೆದುಕೊಳ್ಳುತ್ತಿದ್ದೆ ಮತ್ತು ನನಗೆ ತಮ್ಮ ಉತ್ಪನ್ನದ ಅರ್ಧವನ್ನು ಕೊಡದವರನ್ನು ನನ್ನ ಸೈನಿಕರು ಬಹಳ ಹೊಡೆಯುತ್ತಿದ್ದರು ಮತ್ತು ಅವರ ಶ್ರಮದ ಫಲವನ್ನು ನಾನು ಕಸಿದುಕೊಳ್ಳುತ್ತಿದ್ದೆ. ಹಿಂದಿನ ಜನ್ಮದಲ್ಲಿ ನಾನು ಬಹಳ ಪಾಪಗಳನ್ನು ಮಾಡಿದ್ದೆ. ಅದೇ ಕಾರಣಕ್ಕೆ ಈ ಜನ್ಮದಲ್ಲಿ ನನಗೆ ನಾಯಿಯ ಜನ್ಮವಾಯಿತು ಮತ್ತು ಈಗ ನಾನು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳ ಫಲವನ್ನು ಅನುಭವಿಸುತ್ತಿದ್ದೇನೆ ಮತ್ತು ನಾನು ಆ ಸನ್ಯಾಸಿಗೆ ರಾಜನನ್ನಾಗಿ ಮಾಡಿದ್ದು ಅವನಿಗೂ ಮುಂದಿನ ಜನ್ಮದಲ್ಲಿ ನಾಯಿಯ ಜನ್ಮವಾಗಲಿ ಮತ್ತು ಅವನಿಗೆ ನಾಯಿಯ ಜೀವನ ಹೇಗಿರುತ್ತದೆ ಎಂದು ಗೊತ್ತಾಗಲಿ ಎಂದು. ಹೊಟ್ಟೆ ತುಂಬಿಸಿಕೊಳ್ಳಲು ಏನೆಲ್ಲಾ ಮಾಡಬೇಕಾಗುತ್ತದೆ ಮತ್ತು ಪ್ರತಿ ಹಬ್ಬಕ್ಕೆ ಎಷ್ಟು ಹಸಿವಾಗುತ್ತದೆ ಮತ್ತು ಎಷ್ಟು ಜನರಿಂದ ಹೊಡೆತ ತಿನ್ನಬೇಕಾಗುತ್ತದೆ. ಹೀಗೆ ಆ ನಾಯಿಯ ಮಾತನ್ನು ಕೇಳಿ ಎಲ್ಲರಿಗೂ ಅರ್ಥವಾಯಿತು ಆ ನಾಯಿ ಆ ಸನ್ಯಾಸಿಯನ್ನು ರಾಜನನ್ನಾಗಿ ಏಕೆ ಮಾಡಿತು ಎಂದು. ಸ್ನೇಹಿತರೆ, ಕಥೆಯನ್ನು ಮುಂದುವರಿಸುತ್ತಾ ಭಗವಂತ ಶ್ರೀಕೃಷ್ಣ ದೇವಿ ರಾಧೆಯನ್ನು ಕೇಳಿದರು, ದೇವಿಯೇ, ಈಗ ನಿನ್ನ ಎರಡು ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೇನೆ. ನಿನ್ನ ಮೊದಲ ಪ್ರಶ್ನೆ, ಒಬ್ಬ ಮನುಷ್ಯನು ತನ್ನ ಜೀವನದಲ್ಲಿ ಮಾಡಬಾರದ ಕೆಲಸಗಳು ಯಾವುವೂ ಇಲ್ಲದಿದ್ದರೆ ಅವನಿಗೆ ನಾಯಿಯ ಜನ್ಮವಾಗುತ್ತದೆ. ಆದ್ದರಿಂದ ಅರ್ಥಮಾಡಿಕೊಳ್ಳಿ, ಆ ರಾಜನಂತೆ ತಮ್ಮ ಜೀವನದಲ್ಲಿ ಬಹಳಷ್ಟು ಪಾಪ ಮಾಡುವ ಮನುಷ್ಯರಿಗೆ ನಾಯಿಯ ಜನ್ಮವಾಗುತ್ತದೆ. ಮತ್ತು ನಿನ್ನ ಎರಡನೇ ಪ್ರಶ್ನೆ, ನಾಯಿಗೆ ರೊಟ್ಟಿ ಕೊಟ್ಟರೆ ನಮಗೆ ಯಾವ ಪುಣ್ಯ ಸಿಗುತ್ತದೆ ಎಂಬುದು. ಆದ್ದರಿಂದ ಅರ್ಥಮಾಡಿಕೊಳ್ಳಿ, ನಾಯಿಗೆ ಆಹಾರ ಕೊಡುವ ಮನುಷ್ಯನಿಗೆ ತನ್ನ ಜೀವನದಲ್ಲಿ ಮಾಡಿದ ಪಾಪಗಳಿಂದ ಮೋಕ್ಷ ಸಿಗುತ್ತದೆ ಮತ್ತು ಅವನ ಜೀವನದಲ್ಲಿ ಅರಿವಿಲ್ಲದೆ ಮಾಡಿದ ಪಾಪಗಳು ನಾಶವಾಗುತ್ತವೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ನಾಯಿ ಮತ್ತು ಬಡವರಿಗೆ ರೊಟ್ಟಿ ಕೊಡಬೇಕು. ನಂತರ ದೇವಿ ರಾಧೆ ಹೇಳುತ್ತಾರೆ, ಪ್ರಭು, ಭೂಮಿಯಲ್ಲಿ ಕೆಲವು ಮನುಷ್ಯರು ಇದ್ದಾರೆ. ಅವರು ಬಾಗಿಲಿಗೆ ಬಂದ ನಾಯಿಯನ್ನು ಹೊಡೆದು ಓಡಿಸುತ್ತಾರೆ ಮತ್ತು ಎಂದಿಗೂ ನಾಯಿ ಮತ್ತು ಹಸುಗಳಿಗೆ ರೊಟ್ಟಿ ಕೊಡುವುದಿಲ್ಲ. ಆದರೆ ಅವರು ಪೂಜೆ ಪಾತವನ್ನು ಬಹಳಷ್ಟು ಮಾಡುತ್ತಾರೆ. ಹಾಗಾದರೆ ಪ್ರಭು, ಅಂತಹ ಜನರ ಪೂಜೆಯನ್ನು ದೇವರು ಸ್ವೀಕರಿಸುತ್ತಾನೆಯೇ? ಆಗ ಭಗವಂತ ಶ್ರೀಕೃಷ್ಣ ನಗುತ್ತಾ ಹೇಳಿದರು, ಇವರು ಗಂಗಾ ನದಿಯಲ್ಲಿ ಪಾಪ ತೊಳೆಯಲು ಹೋಗಿ ಅಲ್ಲಿಂದ ಬಂದ ತಕ್ಷಣ ಮತ್ತೆ ಪಾಪ ಮಾಡಲು ಪ್ರಾರಂಭಿಸುವವರು. ಆಗ ದೇವಿ ರಾಧೆ ಹೇಳುತ್ತಾರೆ, ಪ್ರಭು, ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ತೊಳೆಯುವುದಿಲ್ಲವೇ? ಆಗ ಭಗವಂತ ಶ್ರೀಕೃಷ್ಣ ಹೇಳಿದರು, ಗಂಗಾ ನದಿಯಲ್ಲಿ ಅರಿವಿಲ್ಲದೆ ಮಾಡಿದ ಪಾಪಗಳು ಮಾತ್ರ ತೊಳೆಯುತ್ತವೆ. ಉದ್ದೇಶಪೂರ್ವಕವಾಗಿ ಮಾಡಿದ ಪಾಪಗಳು ಗಂಗಾ ನದಿಯಲ್ಲಿ ತೊಳೆಯುವುದಿಲ್ಲ. ಮತ್ತು ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಮನಸ್ಸು ಶುದ್ಧವಾಗಿರುವ ಮತ್ತು ಮನಸ್ಸಿನಲ್ಲಿ ಯಾವುದೇ ಮೋಸವಿಲ್ಲದ ಮತ್ತು ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳಿಲ್ಲದ ವ್ಯಕ್ತಿ ಪವಿತ್ರನಾಗುತ್ತಾನೆ. ಮತ್ತು ಗಂಗಾ ನದಿಯಲ್ಲಿ ಮೋಸ ಮಾಡುವ ಮತ್ತು ಇತರರ ಸಹೋದರಿಯರು, ಹೆಣ್ಣುಮಕ್ಕಳ ಮೇಲೆ ಕೆಟ್ಟ ಕಣ್ಣು ಹಾಯಿಸುವವರಿಗೆ ಏನೂ ಆಗುವುದಿಲ್ಲ. ಅಂತಿಮವಾಗಿ ಅಂತಹ ಜನರು ನಾಶವಾಗುತ್ತಾರೆ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಕರ್ಮದ ಫಲವನ್ನು ಅನುಭವಿಸುತ್ತಾನೆ. ಸ್ನೇಹಿತರೆ, ಈ ಕಥೆ ನಿಮಗೆ ಹೇಗೆ ಇಷ್ಟವಾಯಿತು ತಿಳಿಸಿ. ರಾಧೇ ರಾಧೇ, ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.